ಧರ್ಮಸ್ಥಳ ಪ್ರಕರಣದಲ್ಲಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು, ನಟಿ ಸಂಜನಾ ಗಲ್ರಾನಿ. ಧರ್ಮಸ್ಥಳ ಪ್ರಕರಣದಲ್ಲಿ ಯಾರು ಯಾರು ಏಟು ನೋವು ತಿಂದಿದ್ದಾರೆ ಅವರಿಗೆ ನ್ಯಾಯ ಸಿಗಬೇಕು, ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು. ಇದೊಂದೇ ಪ್ರಕರಣ ಅಲ್ಲ, ಎಲ್ಲ ಪ್ರಕರಣದಲ್ಲೂ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಅಭಿಪ್ರಾಯವಾಗಿದೆ ಎಂದು ನಟಿ ಸಂಜನಾ ಗಲ್ರಾನಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಗ್ರೋ ಹೇರ್ ಗ್ಲೋ ಸ್ಕಿನ್ ರಿಟೇಕ್ ಹುಬ್ಬಳ್ಳಿಯಲ್ಲಿ ಗ್ರೋ ಹೇರ್ ಗ್ಲೋ ಸ್ಕಿನ್ ಒಂದೂರ ಮೂರನೇ ಕ್ಲಿನಿಕ್ ಉದ್ಘಾಟಿಸಿ ಶುಭ ಹಾರೈಸಿದ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಸಮಾಜದಲ್ಲಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಆಶಯವಾಗಿದೆ. ಹಾಗೆ ಧರ್ಮಸ್ಥಳ ಪ್ರಕರಣದಲ್ಲೂ ಯಾರು ಯಾರು ತಮ್ಮವರನ್ನ ಕಳೆದುಕೊಂಡಿದ್ದಾರೆ, ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಎಲ್ಲರಿಗೂ ನ್ಯಾಯ ಸಿಗಲೇಬೇಕು. ತಮ್ಮವರನ್ನ ಕಳೆದುಕೊಂಡವರಿಗೆ ಆ ನೋವು ಏನು ಅಂತ ಗೊತ್ತು. ಅಲ್ಲಿ ರಾಜಕಾರಣ ನಡೆಯುತ್ತಿದೆಯೋ ಇಲ್ಲವೋ ಅಷ್ಟೊಂದು ಅದರ ಬಗ್ಗೆ ಜ್ಞಾನ ಇಲ್ಲ. ಸದ್ಯದ ಬೆಳವಣಿಗೆಯಿಂದ ಎಲ್ಲರಿಗೂ ನೋವು ಇದೆ ಎಂದರು. ಇನ್ನು ಇದೇ ವೇಳೆ ಕನ್ನಡ ಹಿಟ್ ಚಿತ್ರಗಳ ಕೊರತೆ ಬಗ್ಗೆ ಪ್ರತಿಕ್ರಿಯಿಸಿ, ಈ ಹಿಂದೆ ಚಿತ್ರ ಪ್ರೇಮಿಗಳು ಚಿತ್ರಮಂದಿರಕ್ಕೆ ಹೋಗಿ ಚಿತ್ರಗಳನ್ನ ನೋಡುತ್ತಿದ್ರು. ಆದರೆ ಈಗ ಮೊಬೈಲ್ನಲ್ಲಿಯೇ ಸಿನಿಮಾ ನೋಡುವವರ ಸಂಖ್ಯೆ ಹೆಚ್ಚಾಗಿದೆ. ಕಾಲದ ಜೊತೆಗೆ ನಾವು ಬದಲಾಗಬೇಕಾಗಿದೆ. ಕನ್ನಡದಲ್ಲಿ ಒಟಿಟಿ ದೊಡ್ಡ ಮಟ್ಟಿಗೆ ಓಪನ್ ಆಗಬೇಕು. ಬಾಲಿವುಡ್, ತಮಿಳ್, ತೆಲುಗುದಲ್ಲಿ ಒಟಿಟಿ ದೊಡ್ಡ ಮಟ್ಟಿಗೆ ಓಪನ್ ಆಗಿದೆ. ನಮ್ಮಲ್ಲಿಯೂ ಇನ್ನೂ ದೊಡ್ಡ ಮಟ್ಟಿಗೆ ಓಪನ್ ಆಗಬೇಕಿದೆ. ನನಗೆ ಎರಡು ಮಕ್ಕಳು, ನಾಲ್ಕು ತಿಂಗಳ ಮಗುವಿದೆ. ಮತ್ತೆ ಚಿತ್ರರಂಗಕ್ಕೆ ಮರಳುತ್ತೇನೆ ಎಂದು ತಿಳಿಸಿದ್ರು.
ನೋವಿದೆ, ತುಂಬ ತುಂಬ ಮನ್ಸಲ್ಲಿ ನೋವಿದೆ. ಯಾರಿಗೆ ಯಾರಿಗೆ ಏಟಾಗಿದೆಯೋ ಅವ್ರವ್ರಿಗೆ ನ್ಯಾಯ ಸಿಗಬೇಕು.
ಇಲ್ಲಿ ರಾಜಕಾರಣ ಆಗ್ತಿದೆ ಅನಿಸ್ತದೆ ತಮಗೆ?
ಇಲ್ಲ, ಇಲ್ಲಿ ಒಂದು ಇವ್ರ ಖುಷಿ ಸಂದರ್ಭದಲ್ಲಿ ಬಂದಿದ್ದೀವಿ.
ಇಲ್ಲ, ಮಾತಾಡಿ. ಅದಕ್ಕೆ ಇದನ್ನ ಬೇರೆ, ಅದು ಬೇರೆ. ಹಾಂ.
ಓಕೆ, ತುಂಬ ಬೇಜಾರಿದೆ. ಏನು ನಡೀತಾ ಇದೆ ಅಷ್ಟು ಜ್ಞಾನ ಇಲ್ಲ ನನಗೆ.
ಹ್ಞೂ
ಗೊತ್ತಿಲ್ಲದೆ ಇರೋದ್ ಬಗ್ಗೆ ಅರ್ಧಂಬರ್ಧ ಮಾತಾಡಬಾರ್ದು. ಬಟ್ ರಾಜಕಾರಣದ ಬಗ್ಗೆ ಎಲ್ಲ ನನಗೆ ಅಷ್ಟು ಜ್ಞಾನ ಇಲ್ಲ. ಬಟ್ ತುಂಬ ಬೇಜಾರಾಗ್ತಾಯಿದೆ ನೋಡಿದ್ರೆ. ಈ ಥರ ಆಗಬಾರ್ದಿತ್ತು, ಖಂಡಿತ ಆಗಲೇಬಾರ್ದಿತ್ತು.
ಹ್ಞೂ ಹ್ಞೂ ನ್ಯಾಯ ಯಾರಿಗೆ ಸಿಗ್ಬೇಕು ಮೇಡಮ್? ನ್ಯಾಯ ಸಿಗ್ಬೇಕಂತ ಹೇಳ್ತೀರಿ?
ಯಾರ್ಯಾರಿಗೆ ಏಟಾಗಿದೆಯೋ, ಯಾರ್ಯಾರಿಗೆ ಲಾಸ್ ಆಗಿದೆಯೋ, ಪರಿವಾರದವರು ಕಳ್ ಕಳ್ದು ಹೋಗಿದಾರೋ ಅವ್ರಿಗೆಲ್ಲರಿಗೂ ನ್ಯಾಯ ಆಗಬೇಕು.
ಹ್ಞೂ. ಆ ಹೆಣ್ಣು ಹೆಣ್ಣು ಮಕ್ಕಳಿಗೆ ನ್ಯಾಯ.
ಹೌದು.
ಯಾಕೋ ತಾವು ಸಹಿತ ಇಂಡಸ್ಟ್ರಿನ ಭಾಳ ದೂರ ಉಳ್ದಂಗೆ ಕಾಣಿಸುತ್ತೆ ಮೇಡಮ್.
ಇಲ್ಲ, ಈಗ ಎರಡು ಮಕ್ಕಳಿದ್ದಾರೆ. ಒಂದು ಒಂದು ಮಗ ಮೂರು ವರ್ಷ, ನನ್ನ ಮಗಳು ನಾಲ್ಕು ತಿಂಗಳು. ಸೊ ಈಗಲೇ ತಾಯಿ ಡ್ಯೂಟಿ ಮಾಡಬೇಕಲ್ಲ ಲೈಫಲ್ಲಿ.
ಹ್ಞೂ
ತಾಯಿ ಡ್ಯೂಟಿ ಮಾಡುವಾಗ ತಾಯಿನ ತಾಯಿ ತನದಲ್ಲೇ ಮುಳುಗಿ ಹೋಗಬೇಕು. ತಿರ್ಗಾ ಬರ್ತೀವಿ, ಕೆಲ್ಸಕ್ಕೆ ಬರ್ತೀವಿ, ಇಂಡಸ್ಟ್ರಿಗೆ ಬರ್ತೀವಿ.
ಹ್ಞೂ ಹ್ಞೂ.
ಟೈಮ್ ಹಿಡಿಯುತ್ತೆ ಮೇಡಮ್ ಹಾಡು ಬರೋಕೆ.
ನಾಲ್ಕೇ ತಿಂಗಳು ನನ್ನ ಮಗು. ಇಲ್ಲೂ ಬಂದಿದ್ದೀನಿ, ಹೆಂಗೋ ಕೈ ಕಾಲು ಕಟ್ಕೊಂಡ್ ಬಂದಿದ್ದೀನಿ. ಅಯ್ಯೋ ಮಗು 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 ಅಂತ ಕರ್ಕೊಂಡ್ ಬಂದಿಲ್ಲ. ಓ ಇಲ್ಲಿಂದ ಸ್ಟ್ರೇಟ್ ಏರ್ಪೋರ್ಟೇ ಓಡ್ತಾ ಇರೋದು.
ಹ್ಞೂ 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 ಕನ್ನಡ ಕನ್ನಡ ಇಂಡಸ್ಟ್ರಿ ಈಗ ಸು ಫ್ರಮ್ ಸೋ ಬಿಟ್ಟರೆ ಮತ್ತೆ ಯಾವುದು ಸದ್ದ ಆಗ್ತಾ ಇಲ್ಲ.
ಸರಿ,
ಅದನ್ನು ಬಿಟ್ಟರೆ ಕನ್ನಡ ಇಂಡಸ್ಟ್ರಿ ಫಿಲ್ಮ್ ಭಾಳಷ್ಟು ದೂರ ಉಳಿತದೆ. ಓ ಟಿ ಟಿ ಪ್ಲಾಟ್ಫಾರ್ಮ್ ಮೇಲೆ ಅವಲಂಬಿತರಾಗಬೇಕಾಗಿದೆ. ಇದಕ್ಕೆ ಏನಾದರೂ ಪ್ಲ್ಯಾನ್ ಮಾಡ್ತಿದ್ದೀರಾ ಫಿಲ್ಮ್ ನೋಡ್ಲಿಕ್ಕೆ?
ನಾವಿಲ್ಲಿ ಏನು ಜಾಸ್ತಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದು ಕಾಲದ ಜೊತೆ. ಈಗ ಹಿಂದೆ ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಹೋಗ್ತಾಯಿದ್ರು, ಇವಾಗ ನೋಡಿದ್ರೆ ಮೊಬೈಲಲ್ಲೇ ನೋಡ್ತಾ ಇದ್ದಾರೆ. ನಮ್ಮ ಕೈಯಲ್ಲಿ ಏನೂ ಇಲ್ಲ, ಕಾಲದ ಜೊತೆ ಬದಲಾಗದೆ ನಮ್ಮ ಕೈಯಲ್ಲಿದೆ ಅಷ್ಟೆ.
ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಬಂದು ಏನೋ ಈ ಥರ ಪ್ಯಾನ್ ಇಂಡಿಯಾ ಫಿಲ್ಮ್ ಮಾಡೋಕೆ ಈ ಥರ ಆಗ್ತಾ ಇದೆಯಾ?
ಹೌದು, ಪ್ರೊಡ್ಯೂಸರ್ಸ್ಗೆ ತುಂಬಾ ಒಂದು ದೊಡ್ಡ ಚಾಲೆಂಜು ಆಗಿದೆ. ಅಂದರೆ ಸಿನಿಮಾ ಮಾಡಬೇಕಂದ್ರೆ ನೂರು ಕೋಟಿ ಇಟ್ಬಿಟ್ಟೆ ಮಾಡಬೇಕು, ಇಲ್ಲಾಂದರೆ ಮಾಡಲೇಬಾರ್ದು. ದೊಡ್ಡ ದೊಡ್ಡ ಸ್ಕ್ರೀನ್ ಮೇಲೆ ನೋಡಬೇಕಂದ್ರೆ ಅಂಥ ಬಡ್ಜೆಟೇ ಇರಬೇಕು ಅಂತ ಎಲ್ಲ ತುಂಬ ನೋವಾಗಿದೆ ರೆಗ್ಯುಲರ್ ಪ್ರೊಡ್ಯೂಸರ್ಸ್ಗೆ. ನಮಗೂ ತುಂಬ ಒಂದು ರೀತಿ ನೋವೇ ಆಗಿದೆ. ಬಟ್ ಕಾಲದ ಜೊತೆ ಕಾಲ ನಾವು ಬದಲಾಗಲೇಬೇಕು.
ಸಣ್ಣ ನಿರ್ಮಾಪಕರಿಗೆ ಉಳಿಗಾಲ ಇಲ್ಲ ಅಂತೀರಿ ಮೇಡಮ್ ಹಾಗಿದ್ರೆ?
ಇಲ್ಲ, ಇದೆ ಇದೆ ಅವಕಾಶಗಳಿದೆ. ಈಗ ಓ ಟಿ ಟಿ ಓಪನ್ ಆಗಿದೆ. So O T T open ಆಗ್ತಾನೆ ಇದೆ. ಕನ್ನಡದಲ್ಲಿ ಇನ್ನೂ ಸ್ವಲ್ಪ ಭರ್ಜರಿಯಾಗಿ ಓಪನ್ ಆಗಬೇಕು ಓ ಟಿ ಟಿ. ಹೇಗೆ ಹಿಂದಿನಲ್ಲೆಲ್ಲ ತುಂಬ ದೊಡ್ಡ ಮಟ್ಟಕ್ಕೆ ಹಿಂದಿನಲ್ಲಿ, ತೆಲುಗುನಲ್ಲಿ, ತಮಿಳ್ ತಮಿಳಲ್ಲಿ ಓ ಟಿ ಟಿ ತುಂಬ ದೊಡ್ಡ ಮಟ್ಟಕ್ಕೆ ಬಂದಿದೆ, ಆ ಥರ ಕನ್ನಡದಲ್ಲಿ ಸ್ವಲ್ಪ ಮಟ್ಟಕ್ಕೆ ಓ ಟಿ ಟಿ ಬಂದಿದೆ. ಸೊ ಕನ್ನಡದಲ್ಲೂ ದೊಡ್ಡ ಮಟ್ಟಕ್ಕೆ ಓ ಟಿ ಟಿ ಬಂದರೆ ಎಲ್ಲರೂ ಆ್ಯಕ್ಟಿವ್ ಆಗೇ ಆಗ್ತೀವಿ. Because ನಮಗೆಲ್ಲರಿಗೂ ಒಂದು ಸಿನಿಮಾ ಬಿಟ್ಟು ಬೇರೆ ಕೆಲಸನೇ ಗೊತ್ತಿಲ್ಲ.
Thank you madam.
ನಮಸ್ಕಾರ. ಹುಬ್ಳಿ ಬಂದು ತುಂಬ ಸಂತೋಷ ಆಗ್ತಾಯಿದೆ ನನಗೆ. ಯಾವಾಗಲೂ ಕರ್ನಾಟಕ ಇಂಟೀರಿಯರ್ಸ್ಗೆ ಬರೋ ಒಂದು ಅವಕಾಶ ಸಿಕ್ಕಿದ್ರೆ ನಿಜವಾಗ್ಲೂ ನನಗೆ ತುಂಬ ಎಕ್ಸೈಟ್ಮೆಂಟ್. Because ನಿಜವಾದ ಕನ್ನಡ ಸಿನಿಮಾ ಪ್ರೇಮಿಗಳು ನನ್ನ ಪ್ರಕಾರ ರಿಯಲ್ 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 ಲವರ್ಸ್ ಅಲ್ಟಿಮೇಟಾಗಿ ಕರ್ನಾಟಕ ಇಂಟೀರಿಯರ್ಸಲ್ಲೇ ಇದ್ದಾರೆ. ಆ್ಯಂಡ್ ತುಂಬಾ ಒಂದು ಗ್ರೇಟೆಸ್ಟ್ ಮರ್ಯಾದೆ ಕನ್ನಡ ಸಿನಿಮಾಗೆ, ಗ್ರೇಟೆಸ್ಟ್ ಮರ್ಯಾದೆ ಕನ್ನಡ ಭಾಷೆಗೆ. ನಮ್ಮವರೆಲ್ಲರೂ ಇಲ್ಲಿ ಹುಬ್ಳಿ ಕಡೆಯಲ್ಲಿ ತುಂಬ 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 ಜನ ಇದ್ದಾರೆ. ಎನಿವೇರ್ ಇಂಟೀರಿಯರ್ಸ್ ಆಫ್ ಕರ್ನಾಟಕ ಬಂದರೆ ಅದೇ ಒಂದು ಖುಷಿ, ಸಂತೋಷ, ಎಕ್ಸೈಟ್ಮೆಂಟಲ್ಲಿ ನಾನು ಬರ್ತೇನೆ. ಆ್ಯಂಡ್ ಈಗ grow hair and glow skin ಅಂತ ಈ ಬ್ರ್ಯಾಂಡ್ ಲಾಂಚ್ ಆಗಿದೆ. Hundred and third clinic, one nought three clinics ಅವ್ರಿಗೆ ವರ್ಲ್ಡ್ ವೈಡ್ ಇಂಟರ್ನ್ಯಾಷ್ನಲಿನೂ ಇದ್ದಾರೆ. Malaysia, Dubai and ಸಿಂಗಪೂರಲ್ಲೂ ಇದ್ದಾರೆ, ಟರ್ಕಿನಲ್ಲೂ ಬರ್ತಾ ಇದ್ದಾರೆ.
Dubai, Singapore, Turkey. We are coming in Turkey.
ಆ್ಯಂಡ್ ಲೇಟೆಸ್ಟ್ ಟೆಕ್ನಾಲಜಿ ಜೊತೆ ಈ ಒಂದು ಕ್ಲಿನಿಕ್ ಭರ್ಜರಿಯಾಗಿ ರೆಡಿ ಮಾಡಿದ್ದಾರೆ ಹುಬ್ಳಿನಲ್ಲಿ. ನೀವು ನೋಡ್ತಾ ಇದ್ದೀರಾ. This area name is
Manjunath Nagar.
Manjunath ನಗರಲ್ಲಿ ಈ ಒಂದು ಹೊಸ ಬಿಲ್ಡಿಂಗಲ್ಲಿ ಈ ಒಂದು ಕ್ಲಿನಿಕ್ ಮಾಡಿದ್ದಾರೆ ವಿತ್ ಪ್ರೊಫೆಷ್ನಲ್ ಡರ್ಮಟಾಲಜಿಸ್ಟ್. ಹಿಂದೆ ಕಾಲದಲ್ಲಿ ಏನಂದರೆ ಡರ್ಮಟಾಲಜಿಗೆ ಹೋಗಬೇಕು, ಸ್ಕಿನ್ ಟ್ರೀಟ್ಮೆಂಟಿಗೆ ಹೋಗಬೇಕು, ಹೇರ್ ಟ್ರೀಟ್ಮೆಂಟಿಗೆ ಹೋಗಬೇಕಂದ್ರೆ only models used to go, only actresses used to go. ಈಗ ಪರ್ಸೆಪ್ಷನ್ ಚೇಂಜ್ ಆಗಿದೆ. ಈಗ ನಾವು ನೋಡ್ಲಿಕ್ಕೆ ಬಂದರೆ ಪ್ರತಿಯೊಬ್ಬರು ಯಾರಿಗೂ ಒಂದು ಫೇಸಲ್ಲಿ ಒಂದು ಪಿಂಪಲ್ ಇರೋಕ್ಕೆ ಇಷ್ಟ ಇಲ್ಲ. ಮತ್ತು hair transplant is one of the very major things with the polluted water. And hair ಟ್ರಾನ್ಸ್ಪ್ಲಾಂಟಿಗೂ ನೀವು ಇಲ್ಲಿ ಖಂಡಿತವಾಗ್ಲೂ ಬರ್ಬೋದು. Just taking care of yourself, just doing the hydra facial is very very viral right now. And uh, the best part about coming to this place is what I feel is there are professional, well read M B B S ಮಾಡಿರೋ ಡರ್ಮಟಾಲಜಿಸ್ಟ್ ಇದ್ದಾರೆ. ನೀವು ಒಂದು ಸಲೂನ್ಗೆ ಹೋಗೋಕ್ಕೂ ಇಲ್ಲಿ ಬರೋಕ್ಕೂ ಏನು ವ್ಯತ್ಯಾಸ ಇದೆ ಅಂದರೆ, you will get a professional treatment here and you will get a professional solution for your problems. And ನಿಮಗೆ ಪ್ರಾಬ್ಲಮ್ ಇಲ್ಲ ಅಂದ್ರೂ ನೀವು ಇಲ್ಲಿ ಬಂದುಬಿಟ್ಟು ಒಂದು ಅಲ್ಟಿಮೇಟ್ ಗ್ಲೋ ಅಚೀವ್ ಮಾಡ್ಬೇಕಂದ್ರೂ ಈ ಒಂದು ಜಾಗಕ್ಕೆ ಖಂಡಿತವಾಗ್ಲೂ ಬರ್ಬೋದು. And I been in touch with many of my dermatologist friends. All your bridals keep coming here a lot. ಮದುವೆ ಆಗೋ ಮುಂಚೆ ಮೂರು ತಿಂಗಳ ಮುಂಚೆಯಿಂದಾನೇ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ನಾವು ಮದುವೆ ದಿನ ತುಂಬ ಅದ್ಧೂರಿಯಾಗಿ ಅದ್ಭುತವಾಗಿ ಕಾಣಿಸ್ಬೇಕು ಅಂತ. ಸೊ ಇಂಥ ಒಂದು ಸ್ಟುಡಿಯೋ ನಿಮ್ಮ ಊರು ಹುಬ್ಬಳ್ಳಿನಲ್ಲಿ ಬಂದಿದೆ. ನಾವೆಲ್ಲರೂ ಹುಬ್ಳಿನಲ್ಲಿ ಒಂದು ಪ್ರೊಫೆಷ್ನಲ್ ಆದ ವೆರಿ ಬ್ಯೂಟಿಫುಲ್ ಸ್ಟುಡಿಯೋ ತಗೊಂಡ್ಬಂದಿದ್ದೀವಿ. ಖಂಡಿತವಾಗ್ಲೂ ಇಲ್ಲಿಗೆ ಬನ್ನಿ. I have come and I have inaugurated it. We have our dermatologist madam sitting here, Doctor Aarti madam also sitting
Doctor R
Doctor Santosh here
here, Doctor Santosh also is sitting here. So uh, I'm wishing you all the best. And this is already a tried, proven, successful formula. You're sitting with a uh, top-notch entrepreneur. He has one hundred three studios.
in India.
ಹಾ, ಇನ್ ನಮ್ಮ ದೇಶದಲ್ಲೇ ನೂರ ನೂರ ಮೂರನೇದು ಇದು ಓಪನ್ ಆಗ್ತಾ ಇದೆ.
India.
So it's a tried and trusted successful formula. So I am sure you guys are up for great success and many more studios to you, many more clinics to you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗ್ತಾ ಇದೆ ಹುಬ್ಳಿಗೆ ಬಂದುಬಿಟ್ಟು ಇವತ್ತು, ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. Thank you so much.
Morning, everyone. So first of all, thanks to all the press people for uh, coming on Sunday. I know Sundays uh, most of the people uh, know spend uh, time with family, but thanks for us, uh, for all you people being here. So my name is Saranvel Jayaraman. I am the brand founder, and this is a franchisee clinic of Advanced Grow Hair and Advanced Glow Skin. And this is uh, my franchisee partner again, Doctor Santosh is a dermat, and there's a Doctor Aarti, so brother and sister here. So uh, we are adding lots of uh, dermats here, lots of uh, no trichologists here in the brand. So uh, very happy that you know our doctors is uh, accepted our uh, way of treatments and uh, way of procedures what we are doing, and they are joining hands today to make a wonderful India. Actually, to we want to make a wonderful and you know very professional uh, way of service here. So we have wonderful machines here in Hubli. Basically, my wife is a Kannadiga. She's from Mysore. So uh, always I love uh, Kannada. So that is one of the things which is uh, also there. Uh, we regularly come to Hubli again. I never ever thought uh, ten years back that I'll start business in Hubli. Today I'm very happy that I'm starting a Hubli. More than me, my wife is also very happy because uh, this is a place where she have lots of relationship also here. So that is one thing. And coming to Advanced Grow Hair and Advanced Glow Skin, as I say, hundred and three branches in three and a half years. So you know what kind of service, what kind of growth, or what kind of, uh, uh, results which our clients would have got, or else we should not, we would not be in, uh, grown so faster.
Thanks to all our customers for giving us this trust, and uh, no, thanks to all our doctors again for giving us and trusting us and making this platform so bigger. And we are also launching our clinics in internationally. So Dubai we launched, and again we are coming up in uh, Singapore, Malaysia, then uh, Turkey. Turkey is one of the place where uh, it is very, very big place for the cosmetic in the global, and we are coming up there also. So we wish and we thank all our my team members as well as all my press and as well as all my customers who make us to grow like this. And uh, thanks to the today's chief guest, who is very bold, and yeah, and wishing her for a next project which she's going to get inside into some big thing. <laughs> Yeah, so big thing. So uh, thank you, thanks to my franchisee partner again, everyone here, and thanks to my team also. So I wish all the Hubli people come meet the doctor, take the proper right consultation, not just trust the Google.